ತ್ರೀ ಸೆವೆಂಟಿ ಒನ್ ಅನ್ನ ರದ್ದು ಮಾಡಿರೋದೇ ಇದಕ್ಕೆ ಕಾರಣ ಅಂತ ಹೇಳಿ.
ಮತ್ತೇನೇನು ಪಾಕಿಸ್ತಾನ ಮಾಡಬೇಕಾಗಿತ್ತ? ಒಂದು ದೇಶನಾಗ ಎರಡು ಜೆಂಡಾ, ಭಾರತ ಧ್ವಜ ಒಂದು ಬೇರೆ, ಕಾಶ್ಮೀರದ ಒಂದು ಧ್ವಜ ಬೇರೆ. ನಮ್ಮ ದೇಶನಾಗ ಆಗುವಂಥ ಕಾನೂನು ಅಲ್ಲಿ ಯಾವ ಜಾರಿ ಆಗ್ತಿದ್ದಿಲ್ಲ. ಅವರು ನಮ್ಮ ಪೊಲೀಸರನ್ನ, ನಮ್ಮ ಮಿಲಿಟ್ರಿ ಅವ್ರನ್ನ ರುಂಡ ಕತ್ತರಿಸ್ತಿದ್ರು. ನಮ್ಮ್ಯಾಗ ಇಷ್ಟೆಲ್ಲ ಆದ್ರೂ ಸಹಿತ ಯಾರೂ ನಿರ್ಣಯ ಮಾಡಿಲ್ಲ. ಅದು ಐತಿಹಾಸಿಕ ನಿರ್ಣಯ ಮೋದಿಯವ್ರು ಮಾಡಿದ್ದು. ತ್ರೀ ಸೆವೆಂಟಿ ಆರ್ಟಿಕಲ್ ತೆಗೆದ ಮ್ಯಾಗನೂ ಇಲ್ಲಿ ಅಂತಾನೆ ಶಾಂತಿ ಇತ್ತಲ್ಲ. ಈಗ ಯಾಕೆ ಹೇಳ್ತಾ ಇದೆ ಅಂದ್ರೆ ಹತಾಶೆ ಆಗ್ಯಾರ. ಕೊನೆಯದು ಪಾಕಿಸ್ತಾನಕ್ಕೆ ಏನಾಗಿದೆ, ಇನ್ನು ನಮ್ಮ ಭವಿಷ್ಯ ಇಲ್ಲ ಕಾಶ್ಮೀರ್ನಾಗ. ಯಾಕಂದ್ರೆ ಡೆವಲಪ್ಮೆಂಟ್ ಸಿಕ್ಕಾಪಟ್ಟೆ ಮಾಡಿದ್ರು ಮೋದಿಯವರು. ಇನ್ನು ಎಂದೂ ಭಾರತದಿಂದ ಪಾಕಿಸ್ತಾನ ಏನು ಕಾಶ್ಮೀರ ವಾಪಸ್ ತಗೋದು ಆಗುದಿಲ್ಲ ಅನ್ನೋದು ಭಯ. ಇನ್ನು ಕೆಲವೇ ದಿವಸದೊಳಗೆ ಬಲೂಚಿಸ್ತಾನ ಸಹಿತ ಭಾರತದ ಭಾಗ ಆಗ್ತದೆ, ಪಾಕಿಸ್ತಾನ ನಾಲ್ಕು ಭಾಗ ಆಗ್ತದೆ ಅನ್ನೋಂಥ ಭಯ ಇವತ್ತು ಪಾಕಿಸ್ತಾನ ಬಂದಿದ್ರಿಂದ ಇವತ್ತೇನಾರು ನಮ್ಮ ಸೈನಿಕರು ಗೌರವಯುತವಾಗಿ ಸ್ವಾಭಿಮಾನದಿಂದ ಕಾಶ್ಮೀರದಲ್ಲಿ ಸೇವೆ ಮಾಡ್ತಿರೋದು ನರೇಂದ್ರ ಮೋದಿ ಕಾರಣ.
ಸರ್, ಈಗ ಪುಲ್ವಾಮಾ ದಾಳಿ ಬಳಿಕ ಮತ್ತೊಂದು ಎಲ್ಲೋ ಒಂದ್ ಕಡೆ ಕೇಂದ್ರ ಸರ್ಕಾರದ ಭದ್ರತಾ ವೈಫಲ್ಯನ ಸರ್ ಇದು?
ನೋಡ್ರಿ, ಎಲ್ಲಾನು ಕಣ್ಣಿಟ್ಟು ಇಷ್ಟು ಹತ್ತು ವರ್ಷ ಏನೂ ಆಗಿಲ್ಲ, ಒಂದು ಘಟನೆ ದಿಂದ ನೀವು ಇಡೀ ಪೂರ್ತಿ ಭದ್ರತಾ ವೈಫಲ್ಯ ಅಲ್ಲಕ್ಕಾಗೋದಿಲ್ಲ. ಸಾಕಷ್ಟಲ್ಲಿ ನಮ್ಮ ಮಿಲ್ಟ್ರಿ ಆಗಲಿ ಪೊಲೀಸರಾಗಲಿ ಪ್ರಯತ್ನ ಮಾಡ್ತಿರ್ತಾರೆ. ಆದ್ರೆ ಅಲ್ಲಿಯೂ ಕೆಲವೊಂದು ಮಂದಿ ಅವ್ರು ಇರ್ತಾರಲ್ಲ, ಪೊಲೀಸ್ ಡ್ರೆಸ್ನಲ್ಲೇ ಬಂದ್ಬಿಟ್ಟಾರೆ ಭಯೋತ್ಪಾದಕರು. ಗುರ್ತು ಹೆಂಗೆ ಆಗ್ಬೇಕ್ರಿ? ಸಾಮಾನ್ಯ ಜನರಿಗೆ ಹೆಂಗೆ ಗುರ್ತಾಗಬೇಕು? ಪೊಲೀಸ್ ಡ್ರೆಸ್ನಲ್ಲಿ ಬಂದು ಗುಂಡು ಹಾಕಿದಾಗ ಮತ್ತು ಇದು ಭದ್ರತಾ ವೈಫಲ್ಯ ಅನ್ನೋಕ್ಕಿಂತ ಇಡೀ ವ್ಯವಸ್ಥೆ ಇವತ್ತು ನಾವು ಚುನಾವಣೆ ಮಾ ಇನ್ನೂ ಮಾಡಬಾರ್ದಾಗಿತ್ತು. ನಮ್ಮ ಸರ್ಕಾರದ ನಮ್ಮ ನರೇಂದ್ರ ಮೋದಿಯವ್ರ ನಿಲುವಿತ್ತು. ಆದರೆ ಸುಪ್ರೀಂ ಕೋರ್ಟ್ ದಿನ ಎದ್ದು ಕೂಡಲೇ ಚುನಾವಣೆ ಮಾಡಿ ಚುನಾವಣೆ ಮಾಡಿ ಪ್ರಜಾತಂತ್ರ ಉಳಿಸಿ ಏನಾಯ್ತು ಇವತ್ತು? ಅದನ್ನು ಕೇಂದ್ರಾಡಳಿತ ಪ್ರದೇಶ ಮಾಡೋಕೆ ಸಂಪೂರ್ಣ ಕಾಶ್ಮೀರ. ಯಾವ ಮುಖ್ಯಮಂತ್ರಿ ಬೇಡ, ಯಾವ ನನ್ನ ಮಗ ಬೇಡ ಅಲ್ಲಿ. ಈಗ ಹೆಂಗೆ ದಯು ದಮ್ಮನ್ನು ನಮ್ಮ ಏನು ವೀರ್ ಸಾವರ್ಕರ್ ಅವ್ರದ್ದು ಕಾರಾಗೃಹ ಆಗಿತ್ತಲ್ಲ, ಅದು ಯಾವುದದು ಅಂಡಮಾನ್, ಏನು ಕೇಂದ್ರಾಡಳಿತ ಪ್ರದೇಶ ಅದಾವು ಇವತ್ತೇನು ತ್ರಿವೇಂದ್ರಮ್ ಇದೆ, ಅದೇ ಮಾದರಿಯಲ್ಲಿ ಇದೇನು ಇದು ಯಾವುದದು ತಿರು ತಿರುಚಿ ಯಾವ್ದ್ರ ಅದು, ಅದಕ್ಕೆ ಹಂಗೆ ದಿಲ್ಲಿ ಎಲ್ಲ ಕಂಟ್ರೋಲ್ ಯಾರ್ಯಾರ ಕೈಯಾಗಿರ್ಬೇಕಂದ್ರೆ ನೇರವಾಗಿ ಕೇಂದ್ರ ಸರ್ಕಾರದಿಂದ ಪೊಲೀಸರು ಇರಬೇಕು, ನೇರವಾಗಿ ಕೇಂದ್ರ ಸರ್ಕಾರದ ಮಿಲ್ಟ್ರಿ ಇರಬೇಕು. ಅಂದಾಗ ಈ ಅಂಥ ಇವ್ರನ್ನೆಲ್ಲ ನಾಶ ಮಾಡುತ್ತಾನ ಕೇಂದ್ರ ಆಡಳಿತ ಅವಶ್ಯ ಇದೆ. ಏನು ಕಾಶ್ಮೀರ ಪಂಡಿತರು ಇವತ್ತು ಹೊರಗೆ ಬಂದಾರಲ್ಲ, ಅವ್ರನ್ನೆಲ್ಲ ನೆಲೆ ಊರ್ಸಿದ ಮೇಲೆ.